ಶರಣಾದ ನಕ್ಸಲರ ಶಸ್ತ್ರಾಸ್ತ್ರಗಳು ಎಲ್ಲಿವೆ ಅಂತ ಗೊತ್ತಿದೆ ಅದನ್ನು ಪೊಲೀಸರು ಮಹಾಜರಿಗೆ ಒಳಪಡಿಸಿ ವಶಕ್ಕೆ ತೆಗೆದುಕೊಳ್ತಾರೆ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಗೊಳಿಸುವಂತೆ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಈ ಕರ್ತವ್ಯವನ್ನು ನಾವು ಚಾಚು ತಪ್ಪದೆ ಪಾಲನೆ ಮಾಡ್ತಿದ್ದೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ ಶಸ್ತ್ರಾಸ್ತ್ರಗಳು ಕೂಡ ಮಹಜರು ಮಾಡಿ ಗೊತ್ತಿದೆ ಎಲ್ಲಿದ್ದಾವೆ ಅಂತ ಮಜರ್ ಮಾಡಿ ಅದನ್ನ ಶಾನಗತಿ ವಿಚಾರ ಸಾಕಷ್ಟು ಪರವಿರೋಧ ಚರ್ಚೆಗಳು ಆಗ್ತಿದೆ ಸರ್ ಬಿಜೆಪಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಚಳನಗತಿಗೆ ಸರಿಯಲ್ಲ ಅಂತ ಹೇಳಿದ್ರು ಕೇವಲ ಒಂದೇ ಒಂದು ಬಿಜೆಪಿ ಅವರು ಯಾವತ್ತೂ ಕೂಡ ಅವರು नक्सಲಿಸಂ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ नक्सಲಿಸಂ ಇರಬಾರ್ದು ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗ್ಬಾರದು ನಮ್ಮ ನೀತಿ ಹಿಂಸೆಗಳ ಮೂಲಕ ಹೋರಾಟ ಹಿಂಸೆಗಳ ಮುಖಾಂತರ ಹೋರಾಟಗಳು ಇರಬಾರ್ದು ಶಾಂತಿಯುತವಾಗಿ ಹೋರಾಟ ಹೋರಾಟಗಳಿರಬಾರ್ದು ದಟ್ ಇಸ್ ವಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸಿ ಅನ್ಕಾನ್ಸ್ಟಿಟ್ಯೂಷನ್ ಮೆಥಡ್ಸನ್ನು ಉಪಯೋಗಿಸ್ಬಾರ್ದು ಸಿ ಅನ್ಯಾಯಗಳನ್ನು ಶೋಷಣೆಗಳನ್ನು ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಟ್ಟಿದ್ದಾರೆ ಆದರೆ ಕಾನೂನನ್ನು ಕೈಗೆ ತಕೊಳ್ಳಿಕ್ಕೆ ಯಾರಿಗೂ ಅವಕಾಶ ಸರ್ ಶಸ್ತಾಸ್ತ್ರಗಳು ಇದ್ದಾವೆ ಅವನು ಕೂಡ ಮಹಜರು ಮಾಡಿ ತಕೋಬೇಕು ಗೊತ್ತಿದೆ ಎಲ್ಲಿದ್ದಾವೆ ಅಂತ ಮಜರು ಮಾಡಿ ಅದನ್ನ ಆ ಶರಣಗಾತಿ ವಿಚಾರ ಸಾಕಷ್ಟು ಪರವಿರೋ ಚರ್ಚೆಗಳಾಗ್ತಿದೆ ಸರ್ ಬಿ ಅವರು ಸಿಎಂ ಅವರ ಕಚೇರಿಯಲ್ಲಿ ಶಾಲೆ